ಹುಬ್ಬಳ್ಳಿಯ ಶಿವಶಂಕರ ಕಾಲನಿಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ತಮ್ಮನಿಂದಲೇ ಅಣ್ಣನಿಗೆ ಚಾಕು ಇರಿತ. ಹುಬ್ಬಳ್ಳಿ: ಕ್ಷುಲ್ಲಕ ವಿಚಾರ ಮುಂದಿಟ್ಟುಕೊಂಡು ತಮ್ಮನೊಬ್ಬ ತಮ್ಮ ದೊಡ್ಡಪ್ಪನ ಹಿರಿಮಗ ಅರ್ಥಾತ್ ಅಣ್ಣನಿಗೆ ಚಾಕು ಇರಿದಿರುವ ಘಟನೆ ಹಳೆ ಹುಬ್ಬಳ್ಳಿಯ ಶಿವಶಂಕರ ಕಾಲೋನಿಯಲ್ಲಿ ಇಂದು ನಡೆದಿದೆ. ಕಾಲೋನಿಯಲ್ಲಿ ಸಂಕ್ರಮಣ ಸಂಭ್ರಮ ಕಿತ್ತುಕೊಂಡಿದೆ. ಹೌದು, ಸಂಕ್ರಮಣ ಸಂಭ್ರಮದಲ್ಲಿದ್ದ ಶಿವಶಂಕರ ಕಾಲೋನಿಯ ನಿವಾಸಿಗಳು ಈ ಚಾಕು ಇರಿತದಿಂದ ಬೆಚ್ಚಿ ಬಿದ್ದಿದ್ದಾರೆ. ಗಾಯಗೊಂಡ ವ್ಯಕ್ತಿಯನ್ನು ಮಲ್ಲೇಶ್ ಪೂಜಾರ್, ನಲವತ್ತೆರಡು ವರ್ಷ ಎಂದು ಗುರುತಿಸಲಾಗಿದೆ. ಹಳೆಯ ವೈಷಮ್ಯ ಹಿನ್ನೆಲೆ ಈ ದಾಳಿಗೆ ಕಾರಣ ಎನ್ನಲಾಗಿದ್ದು, ಮದ್ಯಪಾನ ಮಾಡಿ ಮನೆಯ ಎದುರು ಕುಳಿತಿದ್ದ ವೇಳೆ ಸಹೋದರ ಪ್ರದೀಪ್ ಏಕಾಏಕಿ ಬಂದು ಜಗಳಕ್ಕೆ ಇಳಿದು ಚಾಕುವಿನಿಂದ ಏಳು ಬಾರಿ ಇರಿದಿದ್ದಾನೆ ಎಂದು ತಿಳಿದುಬಂದಿದೆ. ಗಂಭೀರವಾಗಿ ಗಾಯಗೊಂಡ ಮಲ್ಲೇಶ್ ಪೂಜಾರನನ್ನು ತಕ್ಷಣ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಮುಂದುವರೆದಿದೆ. ಘಟನೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಯ ಬಂಧನಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಸಿದ್ದಪ್ಪ ಪೂಜಾರ್, ಮಲ್ಲೇಶ್ ಸಹೋದರ, PrajaPower Tv.
ಅಣ್ಣ ತಮ್ಮರ ಕಾಕನ ಮಕ್ಕಳ ಒಳಗೆ ಜಗಳ ರೀ. ಹೆಂಗಂದ್ರಿ, ನಮ್ಮ ಅಣ್ಣವ್ರು ಸ್ವಲ್ಪ ಡ್ರಿಂಕ್ ಮಾಡ್ತಿದ್ರಿ. ಅವ್ರು ಬಂದು ಸ್ವಲ್ಪ ಬಾಯಿ ಮಾಡಿದ್ದಕ್ಕೆ ಇಷ್ಟೆಲ್ಲ ನ್ಯಾಯ ಆಗಿದ್ರಿ. ಹೆಂಗಂದ್ರೆ ನ್ಯಾಯ ಅಂದ್ರಿ, ಇವು ಸಣ್ಣ ಪುಟ್ಟ ಜಗಳಲಿಂತ್ರ ಅವ್ರು ಬಂದು ಕ್ಯಾಶಿ ಅವ್ರು ಚಾಕು ಹಾಕಿ ಕ್ಯಾಶಿ ಈಗ ಚುಚ್ಚಾರಿ, ಏಳು ಜಗಲೇ ಚುಚ್ಚಾರ್ರಿ. ಅವ್ ಏಳು ಜಾಗ ಚುಚ್ಚಾರ್ರಿ ಚಾಕು ತೊಗೊಂಡು.
ಎಷ್ಟ್ ಕಡೆ?
ನಮ್ಮ ಕಾಕನ ಮಗ ನನ್ನ ತಮ್ಮನ ರೀ ಸ್ವಂತ. ನಮ್ಮ ಹಿರಿಯವ್ರು ಆಗಿರು ಮುಂದಿದ್ರು ಯಾರು ಬಿಡಿಸ್ಲಿಲ್ಲ ರೀ. ಹಂಗೆ ಮುಂದೆ ಕುಂತಾರೆ, ಅವ ಚಾಕು ಹಾಕೊಂಡು ಏನೋ ಅರ್ಬಿ ಕಟ್ಕೊಂಡು ಹಂಗೆ ಕುಂತಾನ್ರಿ. ಹಿರಿಯವ್ರಾಗಿ ಮುಂದೆ ನಿಂತ ಕ್ಯಾಶಿ ಅವ್ರದ್ದು ಇಲ್ಲ ಇವ್ರದ್ದು ಇಲ್ಲ ಅಂತ ಕ್ಯಾಶಿ ಮುರ್ಸಿದ್ರ ಮುರ್ದು ಹೋಕಿತ್ರಿ. ಈಕೆಲ್ಲ ಪೂರ ಪರಿಹಾರ ಅಂದ್ರೆ ಅಂದ್ರೆ ನಮ್ಮ ಹಿರಿಯವ್ರ ರೀ. ಯಾಕಂದ್ರೆ ಮುಂದೆ ನಿಂದಿಸ್ ಕ್ಯಾಶಿ ಹಿಂಗೆಲ್ಲ ಮಾಡಿಸಿದಂದ್ರೆ ಅವ್ರದ್ದು ತಪ್ಪ್ರಿ.
ಎದ್ರ ಸಂಬಂಧ ಆಗಿದ್ರಿ ಅದು?
ಎದ್ರ ಸಂಬಂಧ ಆಗಿದ್ರಿ ಅದ?
ಎದ್ರ ಸಂಬಂಧ ಗಟ್ರ ಕಸ ರೀ. ಗಟ್ರ ಕಸ ಮುಂದೆ ಜಾಲ್ರಿಗೆ ಅವ್ರಿಗೆ ಜಾಲ್ರಿ ಹಾಕಿದ್ರು ನಮ್ಮ ಅಣ್ಣವ್ರ. ಅವ್ರ ಗಟ್ರ ಕಸ ಹೋಗ್ಬೇಡ್ರಿ, ಎಲ್ಲ ಮುಸ್ರಿ ಹೋಗಿ ಅಲ್ಲಿ ಚಲ್ರಿ ಅಂತ ಕ್ಯಾಶಿ ಅಂದಿದ್ದಕ್ಕೆ ಇಷ್ಟೆಲ್ಲ ನ್ಯಾಯ ಆಗಿದ್ರಿ.
ಅಂದ್ರ ಮತ್ತ ಹಗಲೇ ಮುಗಲೆ ಕುಡಿದ್ ಬರ್
ಯಾರು ಹಾಕ್ದವ್ರು ಯಾರು?
ನಮ್ಮ ತಮ್ಮ ರೀ, ನಮ್ಮ ಕಾಕನ ಮಗ ರೀ.
ಈಗ ಇವ್ರು ಇಲ್ಲಿ ಅಡ್ಮಿಟ್ ಮಾಡ್ಯಾರಲ್ಲ, ಅವ್ರು ಏನಾಗ್ಬೇಕ್ರಿ?
ಅವ್ರು ನಮ್ಮ ಅಣ್ಣ ರೀ, ಅವ್ರು ನಮ್ಮ ಅಣ್ಣ.
ಹಾಕಿದವ್ರು ನಿಮ್ ಕಾಕ
ಹಾಂ, ನಮ್ಮ ಕಾಕನ ಮಗ ರೀ, ತಮ್ಮ, ಸಣ್ಣ ತಮ್ಮ ರೀ.
ಅಂದ್ರೆ ಈಗ ಚಾಕು ಹಾಕ್ದವ್ರು ಈಗ ಇಲ್ಲಿ ಇದ್ದವ್ರು ಅವ್ರಿಗೆ ಅವ್ರಿಗೆ ಏನಾಗ್ಬೇಕ್ರಿ?
ಅಣ್ಣ ತಮ್ಮಂದ್ರ ಅಣ್ಣ ತಮ್ಮಂದ್ರ
ಅಣ್ಣ ತಮ್ಮ ರೀ, ಒಂದ ಕಾಕನ ಮಕ್ಕಳು ನಾವು ಎಲ್ಲಾನು.
ಓ ಅಲ್ಲ, ಮತ್ತ ಕುಡಿದ್ ಬಂದ್ ಬರೋದಕ್ಕ ಚಾಕು ಚುಚ್ಚಾರ ಅಂತ ಹೇಳ್ತಾರ ಅವರು.
ಹಾಂ, ಅವ ಸ್ವಲ್ಪ ಡ್ರಿಂಕ್ ಮಾಡಿ ಬಂದಿದ್ದಾರೆ, ಅದ್ರ ಸಲುವಾಗಿ ಅವ ಸ್ವಲ್ಪ ಹಿಂಗೆಲ್ಲ ಮಾಡಬೇಡ್ರಿಪ್ಪ, ಸರಿ ಇಲ್ಲ ಅಂತ ಕ್ಯಾಶಿ ಅಂದಿದ್ದಕ್ಕೆ ಬಂದು ಚಾಕು ಹಾಕಿದ್ರಿ. ಹಿಂದಿನ ಜಗಳ ಮುಂದಿನ ಜಗಳ ಎಲ್ಲ ಸೇರಿಸಿ ಅವನ ಮೇಲೆ ದೇಶ ತಿರ್ಸ್ಕೊಂಡಾರ್ರಿ.
ಹಳೆ ದ್ವೇಷ ಇತ್ತು ಹೌದಲ್ಲ?
ಅಷ್ಟೇ ರೀ. ಹಾಂ, ಅಷ್ಟೇ ರೀ. ಯಾಕಂದ್ರೆ ಈಗ ಕುಡ್ದು ಎಲ್ಲರೂ ಬರ್ತಾರ್ರಿ.
ಯಾರ್ಯಾರು ಎಷ್ಟ್ ಜನ ಚುಚ್ಚಿದ್ರಿ?
ಆ ಎಷ್ಟು ಜನ ಅವ ಒಬ್ಬನ ಚುಚ್ಚಾನ ಅಂತ ಹೇಳ್ತಾನೆ ರೀ.
ಎಷ್ಟ್ ಜನ ಕುಡ್ ಚುಚ್ಚಾರ? ಯಾರ್ರಿ?
ನಮ್ಮ ನಮ್ಮಣ್ಣ ರೀ.
ಅಲ್ಲ, ಚುಚ್ಚಿದವ್ರು ಯಾರು ಹೆಸರು?
ಚುಚ್ಚಿದವ ಪ್ರದೀಪ್ ರೀ, ಚುಚ್ಚಿದವ ಅವ ಪ್ರದೀಪ್ ರೀ.
ಹಾ ಹಾ
ನಾ ಬಂದಾಗ ಕ್ಷಣ ಆವಾಗ ಸುಮ್ಮನೆ ಆಗೋದ್ರಿ ಅವ್ರು.
ಹಾ
ನಾ ಆವಾಗ ಇದ್ದಿದ್ದಿಲ್ಲ ರೀ, ನಾ ಹೊರಗಡೆ ಇದ್ದಿದ್ದೆ. ಹಿಂಗೆ ಆಗೈತೆ ಅಂದ್ಕೊಳ್ಳಿ ನಂಗೆ ಕರೆದ್ಕೊಳ್ಳಿ ನಾ ಹೋಗಿದ್ದೆ.
ಎಲ್ಲ ಆಗಿದ್ರಿ ಘಟನೆ ಯಾವ ನಗರದ?
ಶಿವಶಂಕರ್ ಕಾಲನಿ, ಕಾರೋ ರೋಡ್, ಮಠ ಕ್ರಾಸ್ ಕಡೆ ಆಗಿದ್ರಿ.
ಹಾ
ಹ್ಞೂ,
ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ ಪೂಜಾರಿ.